ಧನ್ಯವಾದಗಳು ಮೇಡಮ್. ನಮ್ಮ ಕಾರ್ಯಕ್ರಮಕ್ಕೆ ಬಂಜಾರ ಅಕಾಡೆಮಿಯ ಅಧ್ಯಕ್ಷರಾಗಿರುವಂತಹ ಹಿರಿಯ ಸ್ನೇಹಿತರಾಗಿರುವಂತಹ ಗೋವಿಂದ ಸ್ವಾಮಿ ಸರ್ ಬಂದಿದ್ದಾರೆ. ಅವರಿಗೆ ಹೃತ್ಪೂರ್ವಕದ ಸ್ವಾಗತ ಕೊಡ್ತಾ ಇದ್ದೀನಿ. ಈಗ ಬಿಡುಗಡೆಯ ನುಡಿಗಳನ್ನ ಧರಣಿದೇವಿ ಮಾಲಗತ್ತಿ ಮೇಡಮ್ ಅವರು ಆಡಬೇಕು ಅಂತೇಳಿ ನಾನು ಅವ್ರನ್ನ ಕೇಳ್ಕೊಳ್ತಿದ್ದೀನಿ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಕರ್ನಾಟಕ ಜಾನಪದ ಅಕಾಡೆಮಿಯ ಅಧ್ಯಕ್ಷರಾದ ಶ್ರೀ ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರೇ, ನಮ್ಮ ಜೊತೆಗಿರುವಂತಹ ಹಿರಿಯ ವಿದ್ವಾಂಸ ಮತ್ತು ಜಾನಪದ ಲೋಕದ ಅಧ್ಯಕ್ಷರು, ಹಿರಿಯ ಜಾನಪದ ವಿದ್ವಾಂಸರು ಶ್ರೀ ಡಾಕ್ಟರ್ ಹಿಚಿ ಬೋರ್ಲಿಂಗಯ್ಯ ಅವರೇ, ಮತ್ತು ಲೋಕ ಜಾನಪದ ತ್ರೈಮಾಸಿಕ ಪತ್ರಿಕೆಯ ಎಡಿಟರ್ ಸಂಪಾದಕರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ ಕಲಮರಹಳ್ಳಿ ಅವರೇ, ನನ್ನ ಸಹೋದ್ಯೋಗಿ ನಮ್ರತಾ ಅವರೇ, ಬಂಜಾರ ಅಕಾಡೆಮಿಯ ಅಧ್ಯಕ್ಷರು ಗೋವಿಂದ ಸ್ವಾಮಿ ಅವರೇ, ಎಲ್ಲ ಆತ್ಮೀಯರೇ, ಬಹಳ ಏನು ಅವಸರದ ಓಲೆಯನ್ನು ತೆಗೆದುಕೊಂಡು ಹೋಗ್ತಾ ಇದ್ದೇನೆ. ನನ್ನ ಪರಿಸ್ಥಿತಿ ಯಾವಾಗಲೂ ಹಾಗೆ, ಒಂದು ಅವಸರದ ಓಲೆಯನ್ನು ತೆಗೆದುಕೊಂಡು ಹೋಗ್ತಾ ಇರ್ತೇನೆ ನಾನು. ಅಲ್ಲಿ ದಾರಿಯಲ್ಲಿ ಯಾರಾದರೂ ಸಿಕ್ಕಿದ್ರೆ ಒಂದಿಷ್ಟು ಮಾತಾಡಿಸಿ ಮಾತಾಡಿಸಿ ಹೋಗ್ಬೇಕು ಅನ್ನುವಂಥ ಒಂದು ಪರಿಸ್ಥಿತಿ ಹಾಗೆ. ಆದರೆ ಇದು ತುಂಬ ಮುಖ್ಯವಾದಂಥ ಕೆಲಸ. ಬಹಳ ಸಮಯದ ಹಿಂದೆನೇ ಶ್ರೀ ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರು ನನ್ನನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದರು. ಲೋಕ ಜಾನಪದ ಅನ್ನುವ ಹೆಸರು ವಿಶಿಷ್ಟವಾಗಿದೆ. ಹಿಂದೆ ಕಾರಣಾಂತರಗಳು ನಿಂತು ಹೋಗಿದ್ದ ಪತ್ರಿಕೆಯನ್ನು ಮತ್ತೆ ಶುರು ಮಾಡಿದ್ದಾರೆ. ಇದು ಏನು ಸೂಚನೆಯನ್ನು ಕೊಡುತ್ತೆ ಅಂತಂದರೆ, ಒಂದು ವೇದಿಕೆಯ ಮೇಲಿರುವಂಥ ಒಂದು ಸೈದ್ಧಾಂತಿಕ ಶಕ್ತಿಯಾಗಿರುವಂಥ ಡಾಕ್ಟರ್ ಹಿಚಿ ಬೋರ್ಲಿಂಗನವರು, ಪ್ರದರ್ಶಕ ಕಲೆಗಳಿಗೆ ಸಂಬಂಧಪಟ್ಟ ಹಾಗೆ ಇರುವಂಥ ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರು, ಆ ಸೈದ್ಧಾಂತಿಕ ನೆಲೆಯ ನಿರ್ವಚನ ಮತ್ತು ಪ್ರದರ್ಶಕ ನೆಲೆಯ ನಿರ್ವಹಣೆ ಇವೆರಡೂ ಸೇರಿಕೊಂಡು ಸಶಕ್ತವಾಗಿ ನಮ್ಮ ಜಾನಪದ ಅಕಾಡೆಮಿ ಮುಂದೆ ಹೋಗ್ತದೆ ಅನ್ನೋದಕ್ಕೆ ಇದು ಸೂಚನೆಯಾಗಿ ನನಗೆ ಕಾಣಿಸ್ತದೆ. ಮತ್ತು ಲೋಕ ಜನಪದ ಶೀರ್ಷಿಕೆಯ ಬಗ್ಗೆ ಕೂಡ ಹಿಂದೆ ಕೂಡ ಇದರ ಬಗ್ಗೆ ಚರ್ಚೆ ಆಗಿರಬಹುದು. ನಮ್ಮಲ್ಲಿ ಜಾನಪದ ಅನ್ನುವಂಥ ಪದ ಏನಿದೆ, ಜನಪದ, ಜಾನಪದ, ಇವೆಲ್ಲ ಸಾಕಷ್ಟು ವಿಶ್ಲೇಷಣೆ ಆಗಿದೆ.
ಯಾವ ರೀತಿಯ ಪದಪ್ರಯೋಗ ಹೇಗೆ ಆಗಬೇಕು, ಎಟಿಮಾಲಜಿ ಇತ್ಯಾದಿ ಇತ್ಯಾದಿ ಎಲ್ಲ. ಫೋಕ್ಲೋರ್ ಅನ್ನುವ ಪದಕ್ಕೆ ಸಂವಾದಿಯಾಗಿ ನಾವು ಬಳಸ್ತಾ ಇರುವಂಥ ಪದ ಜಾನಪದ ಅನ್ನುವಂಥದ್ದು. ಆದರೆ ಹಿಂದಿಯಲ್ಲೆಲ್ಲ ಬಳಸುವಂಥ ಪದ ಲೋಕ ಸಾಹಿತ್ಯ, ಲೋಕ ಸಂಗೀತ, ಲೋಕ ನೃತ್ಯ. ಅಂದರೆ ಜಾನಪದ ಅನ್ನೋದಕ್ಕೆ ಲೋಕ ಅನ್ನುವಂಥ ಪದನ ಬಳಸ್ತಾರೆ. ಆದರೆ ಲೋಕನೂ ಸೇರಿಸಿ ಜಾನಪದನೂ ಸೇರಿಸಿ ಲೋಕ ಜಾನಪದ ಅನ್ನುವಂಥ ತ್ರೈಮಾಸಿಕ ಪತ್ರಿಕೆ ಮಾಡಿದ ಹಾಗೆ. ಜಾನಪದಕ್ಕಿರುವಂಥ ವಿಶಿಷ್ಟತೆ ಗೊತ್ತು ನಮಗೆ. ವಾಸ್ತವವಾಗಿ ನಮ್ಮಲ್ಲಿ ಜನಪದ ಅನ್ನುವಂಥ ಪದ ಏನಿದೆ ಅದು ಕೇವಲ ಫೋಕ್ ಫೋಕ್ಲೋರುಗೆ ಹಿನ್ನೆ ಆ ಅದರ ಹಿನ್ನೆಲೆಯಲ್ಲಿ ಮಾತ್ರ ಅಲ್ಲ, ಅದಕ್ಕಿಂತ ವಿಶಾಲವಾದ ಅರ್ಥ ಅದಕ್ಕಿದೆ. ನಮ್ಮಲ್ಲಿ ಹದಿನಾರು ಮಹಾ ಜನಪದಗಳಿದ್ವಂತೆ. ಜಾನಪದಗಳೆಲ್ಲ ಹದಿನಾರು ಮಹಾ ಜನಪದಗಳು ಯಾವೆಲ್ಲ? ಅಂಗ, ಮಗಧ, ಕೋಸಲ, ಇವಕ್ಕೆಲ್ಲ ಜನಪದಗಳು ಅಂತ ಕರೀತಾ ಇದ್ದಿದ್ದು. ಒಂದೊಂದು ಸಾಮ್ರಾಜ್ಯ, ಭಾರತದಲ್ಲಿದ್ದಂಥ ಒಂದೊಂದು ಸಾಮ್ರಾಜ್ಯಕ್ಕೆ ಆ ಜನಪದ ಅಂತ ಹೇಳುವಂಥದ್ದು. ಹಾಗೆ ನಮ್ದು ಕೂಡ ಒಂದು ಜನಪದ. ಕನ್ನಡ, ನಮ್ಮ ಕವಿರಾಜ ಮಾರ್ಗಕಾರ ಹೇಳೋದು ಅದನ್ನೇ, ನಮ್ಮ ಕನ್ನಡ ಜನಪದ ಅಂತ. ವಸುಧಾ ವಲಯ ವಿಲೀನ ವಿಷದ ವಿಷಯ ವಿಶೇಷ ಅಂತ ಹೇಳುವಾಗ ಜನಪದ ಅಂತ ಹೇಳ್ತಾನೆ. ಕನ್ನಡದೊಳ್ ಭಾವಿಸುವಂತ ಒಂದು ಜನಪದ ಇದು ಅಂತ ಹೇಳ್ತಾನೆ. ಜನಪದ ಅಂದ್ರೆ ಪ್ರದೇಶ ಅಂತ. ಆ ಪ್ರದೇಶಕ್ಕೆ ಸಂಬಂಧಪಟ್ಟ ಎಲ್ಲವೂ ಕೂಡ ಜಾನಪದ. ಆದ್ರಿಂದ ಜಾನಪದ ಅನ್ನುವಂಥ ಪದ ಬಹಳ ಸೂಕ್ತವಾದದ್ದೇ. ಹಿಂದೆ ಇದರ ಬಗ್ಗೆ ಚರ್ಚೆನೂ ಆಗಿದೆ ಸಾಕಷ್ಟು. ಅದರಿಂದ ಜಾನಪದ ಜನಪದ ಅನ್ನೋದ್ರ ಬಗ್ಗೆ ಇರುವಂಥ ವ್ಯತ್ಯಾಸ ಏನಿದೆಯಲ್ಲ ಅದು ನಮಗೆ ಬಹಳಷ್ಟು ಸಲ ಜನಪದ ಅನ್ನುವಂಥದ್ದು ಜನರ ಪದ ಅಂತ ಜನಪದ ಅಂತ ಹೇಳುವವರಿದ್ದಾರೆ ಕೆಲವರು, ಜಾಣಪದ ಅಂತ ಕೆಲವರು ಹೇಳ್ತಾರೆ, ಜಾನಪದ ಅಲ್ಲ ಜಾಣಪದ ಅದು ಅಂತ. ಅದು ಕೂಡ ನೂರಕ್ಕೆ ನೂರರಷ್ಟು ಸೂಕ್ತವಾದಂಥ ಮಾತೆ. ಜ್ಞಾನಪದ ಅಂತ ಅಂತಾರೆ ಕೆಲವರು, ಜಾನಪದ ಅಲ್ಲ ಜ್ಞಾನಪದ ಅಂತ. ಆ ಜ್ಞಾನದ ಹಿನ್ನೆಲೆಯಲ್ಲಿ ನೋಡುವ ಹಾಗಿದ್ರೆ ನಮ್ಮ ಈಗ ನಮ್ಮ ಮುಂದೆ ಇರುವಂಥ ಜ್ಞಾನದ ಲೋಕ ಏನಿದೆ ಅದಕ್ಕಿಂತ ಸಂಪೂರ್ಣವಾಗಿ ಭಿನ್ನವಾದಂಥ ಒಂದು ಲೋಕವೇ ಜಾನಪದದಲ್ಲಿದೆ. ಅದು ಜಾನಪದ ವಿಜ್ಞಾನ ಇರ್ಬೋದು, ಜಾನಪದ ಗಣಿತ ಇರ್ಬೋದು, ಜಾನಪದ ವೈದ್ಯಶಾಸ್ತ್ರ ಇರ್ಬೋದು, ಜಾನಪದ ಸಂಗೀತ, ಜಾನಪದ ನೃತ್ಯ, ಇವನ್ನೆಲ್ಲ ನಾವು ಸಾಮಾನ್ಯವಾಗಿ ಕಾಣ್ತೀವಿ. ಆದರೆ ನಮ್ಮ ಗಮನಕ್ಕೆ ಬರಲಾರದಂಥ ಒಂದು ದೊಡ್ಡ ಪ್ರಪಂಚವೇ ಜಾನಪದರಲ್ಲಿದೆ. ಇವರಿಗೆ ಯಾವುದೇ ಈ ಬೌದ್ಧಿಕ ಹಕ್ಕು ಸ್ವಾಮ್ಯದ ಕಲ್ಪನೆ ಏನೇನೂ ಇಲ್ಲ ನಮ್ಮ ಜಾನಪದರಿಗೆ. ಆ ವೈದ್ಯ ವೃತ್ತಿ ಅದೇನೋ ಔಷಧ, ಅದಕ್ಕೆ ಎಂದೂ ಅವರು ಬೌದ್ಧಿಕ ಹಕ್ಕು ಸ್ವಾಮ್ಯ ಪಡ್ಕೊಂಡವರಲ್ಲ. ಅದೇನೋ ಬೇವಿನ ತಪ್ಪಲ ತಗೊಂಡು ಏನೋ ಜಾನಪದ ವೈದ್ಯದಲ್ಲಿ ಬಳಸ್ತಾರೆ, ಅರಿಶಿನ ತಗೊಂಡು ಜಾನಪದ ವೈದ್ಯದಲ್ಲಿ ಬಳಸ್ತಾರೆ. ಅದನ್ನು ಎಂದೂ ಕೂಡ ಬೌದ್ಧಿಕ ಹಕ್ಕು ಸ್ವಾಮ್ಯ ಅಂತ ಹೇಳ್ಕೊಂಡು ತಮ್ದು ಅಂತ ಮಾಡ್ಕೊಂಡವರಲ್ಲ. ನಂತರದಲ್ಲೇ ಹಕ್ಕು ಹಕ್ಕು ಸ್ವಾಮ್ಯ ಯಾ ಯಾರೋ ತಗೊ ತಗೊಂಡಿರ್ಬೋದು. ಆಮೇಲೆ ಜಾನಪದ ಹಾಡುಗಳಿಗೆ ಸಂಬಂಧಪಟ್ಟ ಹಾಗೆ ಕೂಡ ಅಷ್ಟೇ, ತತ್ವಪದಗಳಲ್ಲಿ ಎಲ್ಲ ಅಂಕಿತ ಕಾಣ್ತೀವಿ ಅನ್ನೋದು ಬಿಟ್ರೆ ಬೇರೆ ಜಾನಪದ ಹಾಡುಗಳು ಯಾರು ಕೂಡ ನಮ್ದು ಅಂತ ಹೇಳ್ಕೊಂಡು ಅದ್ರಲ್ಲೊಂದು ಹೆಸರು ಹಾಕೊಂಡು ನಂದು ಕೃತಿ ಚೌರ್ಯ ಆಯಿತು ಅಂತ ಯಾರು ಹೇಳ್ದವರು ಇಲ್ಲ. ಆಮೇಲೆ ನಮ್ಮ ಜಾನಪದರು ಮುಗ್ಧರು ಕೂಡ ಬೇರೆ ಹಾಡುಗಳನ್ನು ತಗೋತಾರೆ. ಈಗ ಯಾವುದೋ ಒಂದು ಹಾಡು ಯಾವುದೋ ಕಾರ್ಯಕ್ರಮದಲ್ಲಿ ಟಿ ವಿ ದೃಶ್ಯ ಮಾಧ್ಯಮದ ಕಾರ್ಯಕ್ರಮದಲ್ಲಿ ಬಹಳ ಖ್ಯಾತ ಆಯಿತು, ಜನಪ್ರಿಯ ಆಯಿತು. ಎಂಥದ್ದು ಬಡತನದ ಮನೆಯಲ್ಲಿ ಹೆಣ್ಣು ಹುಟ್ಟಬಾರದು, ಯಾವುದೋ ಒಂದು ಹಿಂದಿ ಸಿನಿಮಾದ ಹಾಡಿನ ರಾಗದಲ್ಲಿ ಬರುತ್ತೆ, ಅದು ಧಾಟಿಯಲ್ಲಿ ಬರುತ್ತೆ. ಆದ್ರೆ ನಮ್ಮ ಜಾನಪದರಿಗೆ ಇದು ಇನ್ನೊಂದು ಧಾಟಿ, ಇದನ್ನು ನಾನು ಅನುಸರಿಸಬಾರ್ದು ಅನ್ನುವಂಥ ಕಲ್ಪನೆ ಇಲ್ಲ. ಜನಗಳಿಗೆ ಯಾವುದು ಮುಟ್ತದೆ ಅಂತಂದ್ರೆ ಈ ಎರಡನೇ ಧಾಟಿ ಮುಟ್ತದೆ. ಇಂಥವು ಆಗಿದ್ದು ಇದೆ ನಮ್ಮಲ್ಲೂ ಕೂಡ. ಭಾವಗೀತೆಯ ಯಾವುದೋ ಹಾಡು ಜನಪದರಿಗೆ ಸಾಕಷ್ಟು ಜನರಿಗೆ ಬೇರೆ ರೀತಿಯಲ್ಲಿ ಮುಟ್ತು, ಆದ್ರೆ ಅದು ಮೂಲತಃ ಏನು ಕಾನೂನಿನ ವ್ಯಾಪ್ತಿಗೆ ಒಳಪಡುವಂಥದ್ದಾಗಿರ್ತದೆ. ಬೌದ್ಧಿಕ ಹಕ್ಕು ಸ್ವಾಮಿ ಅನ್ನುವಂಥದ್ದೇನಿದೆ ಇದರ ಕಲ್ಪನೆ ನಮ್ಮ ಜಾನಪದರಿಗಿಲ್ಲ. ಬಹಳ ಮುಗ್ಧರಾಗಿ ಅದನ್ನು ಅನುಸರಿಸ್ತಾ ಹೋಗ್ತಾರೆ. ಆದ್ರೆ ಈ ಬಗ್ಗೆ ನಾವು ಎಚ್ಚರವನ್ನು ವಹಿಸ್ಬೇಕು ಅಂತ. ನಾವು ಈಗ ಜಾನಪದ ಅಂತ ಬಿಂಬಿಸುವಂಥದ್ದೇನಿದೆ ಅದು ಕೂಡ ಎಷ್ಟೋ ಸಲ ಮೂಲ ಜಾನಪದ ಹೌದೋ ಅಲ್ವಾ, ಮೂಲ ಧಾಟಿ ಹೌದೋ ಅಲ್ವಾ ಅಂತ. ನಮ್ಮ ಜನಪದರು ಎಷ್ಟು ಅವರಿಗೆ ಕ್ರಿಯೇಟಿವ್ ಆಗಿರುವಂಥ ಸೃಜನಶೀಲವಾಗಿದ್ದ ಆಗಿರುವ ಗುಣ ಇದೆ ಅಂತಂದ್ರೆ, ಹಳ್ಳಿಯಲ್ಲಿರುವಂಥ ಹೆಣ್ಮಕ್ಳು ಹೆಚ್ಚು ಅಕ್ಷರ ಅಭ್ಯಾಸ ಇಲ್ದಿರೋರು ಕೂಡ ಎಷ್ಟು ಚೆನ್ನಾಗಿ ಒಡಪು ಹೇಳ್ತಾರೆ. ಗಂಡನ ಹೆಸರು ಹೇಳ್ಬೇಕಂದ್ರೆ ಹಾಗೆ ಹೇಳೋದಿಲ್ಲ, ಒಡಪು ಹೇಳ್ತಾರೆ. ನಮಗೆ ಗೊತ್ತಿಲ್ಲ, ಕರಾವಳಿ ಪ್ರದೇಶದವ್ರು ನಾವು, ಇಲ್ಲಿರೋರಿಗೆ ಬಹಳ ಜನಕ್ಕೆ ಗೊತ್ತಿರ್ಬೋದು ಹೇಗೆ ಒಡಪು ಇಟ್ಕೊಂಡು ಹೆಸರು ಹೇಳ್ತಾರೆ ಅಂತ, ನಮಗೆ ಗೊತ್ತಿಲ್ಲ. ಎಲ್ಲ ಒಂದು ಸಂದರ್ಭದಲ್ಲಿ ಹೋದಾಗ ನಿನ್ ಗಂಡನ ಹೆಸರು ಹೇಳು ಅಂತ ಕೈ ಹಿಡಿದು ನಿಲ್ಲಿಸುವಂಥ ಸಂದರ್ಭ ನನಗೂ ಬಂತು. ಏನು ನಾನು ಅರವಿಂದ್ ಮಾಲಗತ್ತಿ ಅಂತ ಹೇಳ್ದೆ, ಮುಂದೆ ಹೋದೆ, ಏ ಇಲ್ಲ ಇಲ್ಲ ಒಡಪು ಇಟ್ಟು ಹೇಳಬೇಕು. ಒಡಪು ಆ ಕ್ಷಣಕ್ಕೆ ಒಡಪು ಹೇಳಕ್ಕೆ ನಮಗೆ ಬರೋದಿಲ್ಲ. ಯಾಕೆಂದ್ರೆ ನಮಗೆ ಸುತ್ತಮುತ್ತ ದೂರ ಕವಿತೆ ಎಲ್ಲ ಬರೀತೀಯ ನೀನು, ಒಡಪು ಕಟ್ಟಕ್ಕೇನು ಕಷ್ಟ, ಒಡಪು ಹೇಳಕ್ಕೇನು ಕಷ್ಟ. ನನಗೆ ಒಡಪು ಹೇಳೋದು ಅಂದ್ರೆ ಅದು ಕಲ್ಪನೆ ಇಲ್ಲ ಈಗ ಹೇಳ್ಬೋದು ಅಂತ. ನಾನು ಸುಮ್ಮನೆ ಒಂದು ಕ್ಷಣ ನಿಂತೆ. ನನ್ನ ಜೊತೆಗಿದ್ದಂಥ ಹೆಚ್ಚು ಅಕ್ಷರಸ್ಥರ ಅಲ್ಲದೆ ಇದ್ದಂಥ ಒಬ್ಬ ಮಹಿಳೆ ನನಗೆ ಹೇಳ್ಕೊಟ್ಟಿದ್ದು ಹೀಗೆ ಹೇಳು ಅಂತ. ಏನು ಅಂತಂದ್ರೆ, ಬಂಗಾರದ ಲೇಖನಕ್ಕೆ ತಕೊಂಡು ಬೆಳ್ಳಿಯ ಹಾಳೆ ಮ್ಯಾಗ ರನ್ನದ ಅಕ್ಷರ ಬರೀತಾರ ನಮ್ಮ ಅರವಿಂದೇಶ್ವರ, ಅರವಿಂದೇಶ್ವರ ಅಂತ ನಾನು ಹೇಳ್ಬೇಕು, ಹಿಂಗೆ ಹೇಳು ಅಂತ ಹೇಳ್ಕೊಟ್ರು. ಅಂದ್ರೆ ಕವಿತ್ವ ಅನ್ನುವಂಥದ್ದು ಜನಪದರಲ್ಲಿ ಹೇಗೆ ಇರುತ್ತೆ ಅನ್ನುವಂಥದ್ದು, ಆ ಸೃಜನಶೀಲ ಶಕ್ತಿ ಅನ್ನುವಂಥದ್ದು ಹೇಗಿರುತ್ತೆ, ಮೂಲ ಆ ಸಾಹಿತ್ಯದ ಶಕ್ತಿ ಅಂತ. ಹಾಗಾಗಿ ನಮ್ಮಲ್ಲಿ ಬೇಕಾದಷ್ಟು ತ್ರಿಪದಿಗಳು ಬರ್ತವೆ. ನಮ್ಮ ಊರಲ್ಲಿ ನಮ್ಮ ಅತ್ತೆನೇ ಒಂದು ಮಾತು ಹೇಳ್ತಾರೆ, ನಮ್ಮ ಜನಪದರಲ್ಲಿ ಒಂದು ವಿನಯ ಹೇಗಿರುತ್ತೆ ಅಂತ. ಒಂದು ಹಾಡಿನ ಸಾಲು ಹೀಗೆ ಬರ್ತದೆ, ಕಾಡಗಲ್ಲಿಗೆ ವಾದ ಹಾಕಿದರೆ ನಮಗೇನು ಸರಿ ಬರಲಾಕಿಲ್ರಿ. ಆ ಹಾಡು, ಕಾಡಗಲ್ಲಿಗೆ ವಾದ ಹಾಕಿದರೆ ನಮಗೇನು ಸರಿ ಬರಲಾಕಿಲ್ರಿ, ಅರಿದವ್ರು ನಾವು ಅರಜ ಮಾಡತೀವಿ ಕುಂತು ಕೇಳ್ರಿ ದೈವೆಲ್ಲ ನೀವು. ಆ ಆ ಸಾಲುಗಳು. ಆಮೇಲೆ ಅದು ಹಾಡು ಮುಂದುವರಿತದೆ. ಇಲ್ಲ ಇಲ್ಲ ಆ ಹಾಡನ್ನು ಅದು ಹೇಗೆ ಅಂದ್ರೆ ಅವರು ಹೇಳುವಂಥದ್ದು ವಿಮರ್ಶೆ ಮಾಡ್ತಾರೆ. ಎಷ್ಟು ಸೂಕ್ಷ್ಮವಾದ ವಿಮರ್ಶೆ ಇದೆ ಅಂತ ನೋಡಿ. ಕಾಡಗಲ್ಲಿಗೆ ವಾ ಏ ಇಲ್ಲ ಬೇಡ ಬೇಡ ಬೇಡ, ಕಾಡಗಲ್ಲಿಗೆ ವಾದ ಹಾಕಿದ್ರೆ ನಮಗ್ ನಮಗೇನು ಸರಿ ಬರಲಾಕಿಲ್ರಿ ಅಂದ್ರೆ ನೀವು ಕಾಡಗಲ್ಲು ಅಂತ ನೇರವಾಗಿ ಹೇಳುವಂಥದ್ದಲ್ಲ, ನಾವು ವಾದ ಹಾಕೋದಿಲ್ಲ ನಿಮ್ಗೆ. ಕಾಡಗಲ್ಲಿಗೆ ವಾದ ಹಾಕಿದ್ರೆ ನಮಗೇನು ಸರಿ ಬರಲಾಕಿಲ್ರಿ, ಅರಿದವರು ನಾವು, ನಾವು ಪಂಡಿತರು, ನೀವು ಕಾಡಗಲ್ಲು ಅಂತ ಮೊದಲೇ ಹೇಳಿದ್ರು ಕೂಡ ಅರಿದ್ ನಮ್ಗೇನು ಗೊತ್ತಿಲ್ಲ, ಅರಿದವ್ರು ನಾವು ಅರಜು ಮಾಡ್ತೀವಿ. ಕುಂತು ಕೇಳ್ರಿ ದೈವೆಲ್ಲ, ಸಭಿಕರು ಅಂದ್ರೆ ದೈವ, ಕುಂತು ಕೇಳ್ರಿ ದೈವೆಲ್ಲ ನೀವು ಅಂತ ಹಾಗೆ ಅದು ಮುಂದುವರಿತಾ ಹೋಗ್ತದೆ. ಅಂತ ನೂರಾರು ಸಾವಿರಾರು ಹಾಡುಗಳು ನಮ್ಮ ಜಾನಪದ ಕೋಶದಲ್ಲಿ ಇವೆ. ಅವನ್ನು ಹುಡುಕ್ಬೇಕು. ರನ್ನ ಸರಸ್ವತಿಯ ಭಂಡ, ವಾಗ್ದೇವಿಯ ಭಂಡಾರದ ಮುದ್ರೆಯನ್ನು ಒಡಿತೀನಿ ಅಂತ ಹೇಳಿದ್ನಲ್ಲ, ಹಾಗೆ ನಮ್ಮ ಜಾನಪದ ಅಕಾಡೆಮಿಯಿಂದ ಆ ಜಾನಪದ ಭಂಡಾರದ ಮುದ್ರೆ ಒಡೆದು ಒಡೆಯುವ ಕೆಲಸ ಮಾಡಿದ್ದಾರೆ. ಒಳಗಿರುವಂಥ ಅಗಾಧವಾದಂಥ ಸಂಪತ್ತಿದೆಲ್ಲ ಅದನ್ನೆಲ್ಲ ತೆಗೆದು ತೆಗೆದು ತರುವಂಥ ಕೆಲಸಗಳು ಆಗಬೇಕು. ಈಗ ನಲವತ್ತ ಐದು ವರ್ಷಗಳಿಂದ ಏನು ಕೆಲಸ, ಇನ್ನೂ ಕೂಡ ಕೆಲಸ ಅಷ್ಟೇ ಸಾಕಷ್ಟು ಇದೆ ಇದರಲ್ಲಿ. ಯಾಕಂದ್ರೆ ಅಷ್ಟೊಂದು ವಿಶಾಲವಾದ್ದು ನಮ್ಮ ಕಣ್ಣಿಗೆ ಕಾಣುವಂಥ ಆಧುನಿಕ ಪ್ರಪಂಚ ಏನಿದೆ ಅದರಿಂದ ಆಚೆಗಿರುವಂಥ ಒಂದು ಜಾನಪದ ಪ್ರಪಂಚ ಹಿಂದೆ ಇರುವಂಥದ್ದು ಎಲ್ಲ ನಾವು ಕಳ್ಕೊಳ್ತೀವಿ. ಅದನ್ನು ನಾವು ನೋಡಲಿಲ್ಲ ಅಂತಂದರೆ, ಅದರ ಬಗ್ಗೆ ಗಮನ ಹರಿಸಲಿಲ್ಲ ಅಂದರೆ ಆ ಜ್ಞಾನ ಸಂಪೂರ್ಣವಾಗಿ ನಮ್ಮಿಂದ ಮರೆಯಾಗಿ ಹೋಗುತ್ತೆ. ಜಾನಪದ ಸಂಗೀತ, ಜಾನಪದ ನೃತ್ಯ ಆಯಿತು, ಜಾನಪದ ವೈದ್ಯ ವಿಜ್ಞಾನ, ಜಾನಪದ ವಿಜ್ಞಾನ ಇತ್ಯಾದಿ ಇತ್ಯಾದಿ ಎಲ್ಲ, ಜಾನಪದ ಗಣಿತ, ಅದ್ಭುತವಾದಂಥ ಜಾನಪದ ಗಣಿತದ ಕೆಲಸ, ಜಾನಪದ ಯಕ್ಷಿಣಿ ಮೋಡಿ, ಯಾರು ನಮ್ಗೆ ಎಲ್ಲಿ ಆಧುನಿಕರಿಗೆ ಮಾಡೋದಕ್ಕೆ ಸಾಧ್ಯ ಇಲ್ಲದಂಥ ಮೋಡಿನ ನಮ್ಮ ಜಾನಪದರು ಮಾಡ್ತಾರೆ. ಅದನ್ನ ಮ್ಯಾಜಿಕ್ ಅಂತ ಹೇಳ್ಕೊಂಡು ದೊಡ್ಡದಾಗಿ ಪ್ರದರ್ಶನ ಮಾಡುವಂಥದ್ದಿರುವಾಗ ನಮ್ಮಲ್ಲೇ ಜಾನಪದ ಮೋಡಿಗಾರರಿದ್ದಾರೆ, ಬಹಳ ಅದ್ಭುತವಾದ ಮೋಡಿ ಮಾಡ್ತಾರೆ. ಕಣ್ಕಟ್ಟು ಕಣ್ಕಟ್ಟು ವಿದ್ಯೆ ಅಂತ ಹೇಳ್ತಾರೆ. ಅದನ್ನ ಅವ್ರು ಎಲ್ಲೂ ಅದನ್ನು ದೊಡ್ಡ ಮಟ್ಟದಲ್ಲಿ ಪ್ರದರ್ಶನ ಮಾಡಕ್ ಹೋಗಿಲ್ಲ. ವಿಶ್ವಮಟ್ಟದಲ್ಲಿ ನಿಲ್ಬಲ್ಲಂತಹ ಕಲಾವಿದರು ನಮ್ಮಲ್ಲಿ ನಮ್ಮ ಜಾನಪದ ಲೋಕದಲ್ಲಿ ಇದ್ದಾರೆ. ಆದರೆ ಅವರಿಗೆ ಅವಕಾಶಗಳು ಸಿಗ್ತಾ ಹೋಗ್ಬೇಕು, ಹುಡುಕ್ತಾ ಹೋಗ್ಬೇಕು. ಕಳೆದ ಸಲ ಯಾರೋ ಒಬ್ಬರು ಹಾಡುಗಾರರ ಒಂದು ವಿಡಿಯೋನ ನಾನು ತೋರಿಸಿದೆ, ನೋಡಿ ಇವರು ಎಲ್ಲೋ ಅಜ್ಞಾತ ಹಾಡುಗಾರರು, ಯಾವುದು ಜೋಗಿ ಪದನ ಏನೋ ಹಾಡ್ತಿದ್ರು. ಹಾಂ, ಅದು ನಾನು ತೋರಿಸಿದೆ ಅವ್ರ ಹತ್ರ, ಈ ಜೋಗಿ ಪದವನ್ನು ಹಾಡೋರು ಯಾರು ಅಂತ ಸ್ವಲ್ಪ ಗುರುತಿಸಿ ನೋಡಿ, ಎಲ್ಲಿ ಎಲ್ಲಿದ್ದಾರೆ ಇವರು, ಎಲ್ಲಿ ಏನೋ ಇದು ಮಾಡ್ತಿದ್ದಾರೆ ಅಂತ ಒಬ್ಬೊಬ್ಬರನ್ನೇ ಹಾಗೆ ಹುಡುಕಿ ತಗೊಳ್ತಾರೆ. ಆ ಕೆಲಸವನ್ನು ಮಾಡೋರು ಯಾರು ಅಂತಂದರೆ ವಿದ್ವಾಂಸರು. ನಮಗೆ ಅದರಲ್ಲಿ ತಾರತಮ್ಯ ಅನ್ನುವಂಥದ್ದು ಏನೂ ಇಲ್ಲ. ಪ್ರದರ್ಶಕ ಕಲೆಗಳಲ್ಲಿ ತೊಡಗಿರುವವರು ಇವರೇನೋ ಬರಿತಾ ಕೂತ್ಕೋತಾರೆ ಅಂತ ಖಂಡಿತ ಹೇಳಬಾರ್ದು. ನಮಗೆ ಬೇಸ್ ಪಂಚಾಂಗ ಬರೋದೇ ಸೈದ್ಧಾಂತಿಕವಾದ ಬರಹಗಳಿಂದಲೇ. ಹಾಗಾಗಿ ನಮಗೆ ಅಲ್ಲಿ ಸಂಗ್ರಹ ಮಾಡ್ಕೊಂಡು ಬರಬೇಕು, ಅಲ್ಲಿ ಆಮೇಲೆ ಪ್ರದರ್ಶಕ ಕಲೆಯನ್ನು ಮುಂದುವರಿಸ್ಕೊಂಡು ಹೋಗಬೇಕು ಪ್ರದರ್ಶಕ ಹಂತದಲ್ಲಿ. ಹಾಗಾಗಿ ಅದಕ್ಕೆ ನಾನು ಆರಂಭದಲ್ಲೇ ಹೇಳಿದ್ದು, ಎರಡು ಈ ನಿರ್ವಚನವು ಈ ನಿರ್ವಹಣವು ಎರಡೂ ಕೂಡ ಒಟ್ಟಿಗೆ ಹೋದರೆ ನಮ್ಮ ಜಾನಪದ ಪ್ರಪಂಚ ಅದ್ಭುತವಾಗಿ ಬೆಳೀತಾ ಹೋಗ್ತದೆ. ಈ ಲೋಕ ಜಾನಪದ ಜಾನಪದ ಲೋಕ ಅದ್ಭುತವಾಗಿ ಬೆಳೆಯೋದಕ್ಕೆ ಅವಕಾಶ ಇದೆ ಮತ್ತು ಅದ್ಭುತವಾಗಿ ಬೆಳೀಬೇಕು. ಅದು ಎಲ್ಲೂ ಕೂಡ ನಮ್ಮ ಈ ಧಾವಂತದ ಬದುಕಿನಲ್ಲಿ ಜಾನಪದ ಅನ್ನುವಂಥದ್ದು ಎಂದು ಕಳೆದು ಹೋಗಬಾರ್ದು. ಆ ಎಚ್ಚರವನ್ನು ನಾವೆಲ್ಲರೂ ಇಟ್ಕೊಳ್ಬೇಕು. ಅದರಲ್ಲೇ ಇವತ್ತಿನ ಈ ಕಾರ್ಯಕ್ರಮ ಏನಿದೆ, ನನಗೆ ನಾನು ಬರ್ತೀನಿ ಅಂತ ಹೇಳಿದ್ದೆ. ತ್ರೈಮಾಸಿಕ, ಈ ಲೋಕ ಜಾನಪದ ತ್ರೈಮಾಸಿಕ ಮತ್ತೆ ಮುಂದಿನ ಸಂಚಿಕೆಯಲ್ಲೂ ಕೂಡ ಅದ್ಭುತವಾಗಿ ಹಲವು ವಿಷಯಗಳ ಜೊತೆಗೆ ಬರ್ತದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಜಾನಪದ ಅಕಾಡೆಮಿ ಒಳ್ಳೆಯ ಕೆಲಸವನ್ನು ಮಾಡ್ತದೆ. ನಮ್ಮ ನಮ್ರತಾ ಅವರು ಇದ್ದಾರೆ, ರಿಜಿಸ್ಟ್ರಾರ್ ಅವರು, ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರು ಭಾಳ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಅಕಾಡೆಮಿ. ಪ್ರಾಯಶಃ ಬೇರೆ ಕಡೆ ಅಥವಾ ಏನೋ ಏನೋ ವ್ಯತ್ಯಾಸ ಇಲ್ಲದ ಹಾಗೆ, ಏನೋ ಅಭಿಪ್ರಾಯ ಭೇದಗಳು ಇಲ್ಲದ ಹಾಗೆ ಬಹಳ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಜಾನಪದ ಅಕಾಡೆಮಿ. ಹಾಗೆ ತುಂಬ ಒಳ್ಳೆಯ ಕೆಲಸಗಳನ್ನು ಮಾಡಲಿ ಜಾನಪದ ಅಕಾಡೆಮಿ ಅಂತ ಆಶಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ.